ಇಂಜಿನ್ಗಳು ಒಮ್ಮೆಲೆ ಆಫ್ ಆಯಿತು, ಮೇಲಕ್ಕೆ ಹೋಯ್ತು, ಎರಡು ಇಂಜಿನ್ ಒಮ್ಮೆಲೆ ಆಫ್ ಆಯಿತು. ಹಾಗಾಗಿ ನಿಧಾನಕ್ಕೆ ನೆಲದ ಮೇಲೆ ಬಿತ್ತದು. ತುಂಬ ಮೇಲಿದ್ದಿದ್ರೆ ಸುಮಾರು ಹೊತ್ತು ತೇಲಾಡಿರೋದು, ನಿಂತ ನಿಧಾನಕ್ಕೆ ಕೆಳಕ್ಕೆ ಬಂದಿರೋದು. ಆದರೆ ಕೇವಲ ಎಂಟುನೂರು ಅಡಿಗಳು ಮಾತ್ರ ಅದು ಹಾರಿದ್ದಿತ್ತು. ಮೂವತ್ತೈದು ಸಾವಿರ ಅಡಿ ಅದರ ಮ್ಯಾಕ್ಸಿಮಮ್ ಹೈಟ್ ಹೋಗೋದು ಫ್ಲೈಟ್ಗಳು. ಮೂವತ್ತೈದು ಸಾವಿರ ಅಡಿ ಅಂದರೆ ಸುಮಾರು ಅರ್ಧ ಗಂಟೆ, ಒನ್ ಅವರು ಗ್ಲೈಡ್ ಮಾಡ್ಬೋದು. ಗ್ಲೈಡ್ ಅಂತ ಕರೀತಾರೆ. ಗಾಳಿಯಲ್ಲಿ ತೇಲ್ಕೊಂಡು ನಿಧಾನಕ್ಕೆ ಕೆಳಗಡೆಗೆ ಬರ್ತಿರುತ್ತೆ. ಅವರು ಪೈಲಟ್ಗಳು ಅದನ್ನು ಆ್ಯಕ್ಚುಲಿ ಹತ್ತಿರದಲ್ಲಿ ಏರ್ಪೋರ್ಟ್ ಇದ್ದರೆ ಲ್ಯಾಂಡ್ ಮಾಡ್ಬೋದು, ಅಷ್ಟಿರುತ್ತೆ ಇಂಜಿನ್ಗಳು ಕಂಪ್ಲೀಟಾಗಿ ಫೇಲ್ಯೂರ್ ಆದರೂ ಸಹ. ಆದರೆ ಇದು ಕೇವಲ ಎಂಟುನೂರು ಚಿಲ್ಲರೆ ಅಡಿ ಹೋಗಿದ್ದರಿಂದ ದಪ್ಪ ಅಂತ ಬೀಳಲೇಬೇಕಾಯ್ತು, ಬಿತ್ತೋಯ್ತು. ಆದರೆ ಎರಡೂ ಇಂಜಿನ್ಗಳು ಫೇಲ್ಯೂರ್ ಆಗೋದು ಹತ್ತು ಲಕ್ಷದಲ್ಲಿ ಒಂದು ಸಾಧ್ಯತೆ ಅಂತ ಹೇಳಲಾಗ್ತದೆ, ಮಿಲಿಯನ್ನಲ್ಲಿ ಒಂದು ಸಾಧ್ಯತೆ. ಸಾಧ್ಯನೇ ಇಲ್ಲ ಎರಡೂ ಇಂಜಿನ್ಗಳು. ಯಾಕಂದರೆ ಎರಡು ಇಂಜಿನ್ಗಳನ್ನು ಉದ್ದೇಶಪೂರ್ವಕವಾಗಿ ಒಂದಕ್ಕೊಂದು ಕನೆಕ್ಷನ್ ಇಲ್ದಿರ ಮಾಡಿರ್ತಾರೆ. ಒಂದು ಫೇಲ್ಯೂರ್ ಆದರೆ ಇನ್ನೊಂದು ವರ್ಕ್ ಆಗಬೇಕು ಅಂತ. ಮತ್ತು ಎರಡೂ ಇಂಜಿನ್ಗಳಲ್ಲಿ ಎಷ್ಟು ಪವರ್ ಇರುತ್ತೆ ಅಂದರೆ ಪ್ರತಿ ಒಂದು ಇಂಜಿನೇ ಸಾಕು ಫ್ಲೈಟನ್ನು ಆರಾಮಾಗಿ ಮೇಲಕ್ಕೆ ತಗೊಂಡೋಗುತ್ತೆ. ಏನಾದ್ರು ಸಮಸ್ಯೆ ಆದರೆ ಹತ್ತಿರದ ಏರ್ಪೋರ್ಟ್ಗೆ ಹೋಗಿ ಇಳಿಸುತ್ತೆ. ಅಷ್ಟು ಶಕ್ತಿ ಪವರು ಒಂದೊಂದು ಇಂಜಿನ್ಗೂ ಇರುತ್ತೆ. ಎರಡೂ ಇಂಜಿನ್ಗಳು ಡಬಲ್ ಆಗಿ ಕೆಲಸ ಮಾಡ್ತವೆ. ಆದರೆ ಒಂದು ಇಂಜಿನ್ ಹೋದರೆ ಇನ್ನೊಂದು ಇಂಜಿನ್ಗೆ ಫುಲ್ ಪವರ್ ಇರುತ್ತೆ. ಅಷ್ಟು ಪವರ್ಫುಲ್ ಇಂಜಿನ್ಗಳನ್ನು ಹಾಕಿರ್ತಾರೆ ಅದಕ್ಕೆ. ಅದು ಸಹ ರೋಲ್ಸ್ ರಾಯ್ಸ್ ಅನ್ನುವಂತಹ ಪ್ರತಿಷ್ಠಿತ ಕಂಪನಿಯ ಇಂಜಿನ್ಗಳು, ಬೋಯಿಂಗ್ ಕಂಪನಿಯ ಬಳಸುವಂತಹದ್ದು. ಸೊ ಆ ಇಂಜಿನ್ಗಳು ಒಟ್ಟಿಗೆ ಆಫ್ ಆಗಿದ್ದಾವ? ಆ ವಿಡಿಯೋ ನೋಡ್ತಿದ್ರೆ ಅಂತಹ ಅನುಮಾನಗಳು ಬರ್ತವೆ. ಆಫ್ ಆಗಿದ್ರೆ ಯಾಕಾಗಿರ್ಬೋದು, ಏನು ಸಾಧ್ಯತೆ ಇರ್ಬೋದು? ಕೆಲವರು ಹೇಳ್ತಾ ಇರೋದು ಹಕ್ಕಿಗಳ ದಂಡು ಒಂದು ಬಂದಿತ್ತು, ಎರಡೂ ಇಂಜಿನ್ಗಳ ಹತ್ರ ಹೋದಾಗ ಸಕ್ ಮಾಡ್ಕೊಂಡ್ಬಿಡ್ತವೆ, ಇಂಜಿನ್ ಪವರ್ಗೆ ಒಳಗಡೆ ಎಳ್ಕೊಂಬಿಡ್ತವೆ. ಪಕ್ಷಿ ಮನುಷ್ಯ ಹೋದ್ರೂ ಎಳ್ಕೊಂಬಿಡುತ್ತೆ, ಜಾಮ್ ಆಗಿಬಿಡುತ್ತೆ ಇಂಜಿನ್ಗಳು. ಎರಡೂ ಇಂಜಿನ್ಗಳು ದೊಡ್ಡ ದಂಡು ಗುಂಪಾಗಿ ಪಕ್ಷಿಗಳು ಬಂದಿರ್ತವೆ, ಎರಡೂ ಇಂಜಿನ್ಗಳು ಸಕ್ ಮಾಡಿದ್ದಾವೆ, ಎರಡು ಇಂಜಿನ್ ಫೇಲ್ಯೂರ್ ಆಗಿದೆ ಅಂತ. ಆದರೆ ವಿಡಿಯೋದಲ್ಲಿ ಎಲ್ಲೂ ಸಹ ನಮಗೆ ಪಕ್ಷಿಗಳು ಕಾಣ್ತಿಲ್ಲ. ಒಂದು ಎರಡಿದ್ರೆ ಕಾಣಲ್ಲ, ಆದರೆ ಗುಂಪಾಗಿ ಬೇಕಲ್ಲ, ಎರಡೂ ಇಂಜಿನ್ಗೆ ಬೇಕು ಅಂದರೆ, ಎರಡೂ ಕಡೆ ಇರಬೇಕು ಅಂದರೆ, ಒಂದೊಂದು ಪಕ್ಷಿ ಇದ್ದರೆ ಅಷ್ಟು ದೊಡ್ಡ ಅಪ ಸಾಧ್ಯತೆಗಳಿರಲ್ಲ. ತುಂಬ ದಂಡಾಗಿ ಬಂದಿದ್ರೆ ಮಾತ್ರ ಸಾಧ್ಯ. ಆದರೆ ವಿಡಿಯೋದಲ್ಲಿ ಕಾಣ್ತಿಲ್ಲ, ಅದು ಒಂದು ಸಾಧ್ಯತೆ ಅಂತ ಹೇಳಲಾಗ್ತಿದೆ.